ಗೈಸ್ ಇಲ್ಲ, ಅದಕ್ಕೆ ಲೈಕಾನು ಮಲ್ಕೊಂಬಿಟ್ಟೋಳೆ. Hello guys, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾಡಬೇಡಿ. ಸೊ ಇವತ್ತಿನ ವ್ಲಾಗ್ ಏನು ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಇನ್ನು ಯಾರೇ ನನ್ನ ಪ್ರೀವಿಯಸ್ ವೀಡಿಯೋಸ್ನ ನೋಡಿಲ್ವೋ ಹೋಗಿ ಬೇಗ ಬೇಗ ನೋಡಿ. ಆ್ಯಂಡ್ ಅಪ್ಪು ಇವಾಗ ನಮ್ಮ ಜೊತೆಗೆ ಇದ್ದಾನೆ ಮನೇಲಿ. ಅಂದರೆ ಅವ್ನು ಕೆಳಗಡೆ ಇದ್ದಾನೆ, ನಾನು ಮೇಲ್ಗಡೆ ರೂಮಲ್ಲಿದ್ದೀನಿ. ಅಕ್ಕ ಮತ್ತು ನಮ್ಮ ಭಾವ ಇಬ್ಬರೂ ಲೈಕಾಗಿ ಹೇರ್ ಕಟ್ ಮಾಡ್ಸೋಕೆ ಹೋಗಿದ್ದಾರೆ. ಲೈಕಾಗಿ ಬೇರೆ ಹೇರ್ ಕಟ್ ಮಾಡಿಸ್ತವ್ರೆ, ಹೇಗೆ ಕಾಣಿಸ್ತಾಳೋ ಏನೋ ನನಗೂ ಗೊತ್ತಿಲ್ಲ. Let's see, ಅವ್ರು ಬಂದಮೇಲೆ ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್, ಅಪ್ ಲೈಕಾಗೆ ಹೇರ್ ಕಟ್ ಮಾಡಿಸಿದ್ರು. ನಾನು ಮಲ್ಕೊಬಿಟ್ಟಿದ್ದೆ, ತುಂಬ ತಲೆನೋಯ್ತಿತ್ತು ಅಂದ್ಬಿಟ್ಟು. ಏನು ನಾನು ಹೆಂಗಾದ್ರೂ ವೀಡಿಯೋ ಮಾಡ್ಕೋತೀನಿ, ನಿಂಗೇನು ಪ್ರಾಬ್ಲಮ್ಮು? ಹಾಂ, ಏನು ನಿನ್ನ ಪ್ರಾಬ್ಲಮ್ಮು? ಓ ಮಲ್ಕ ನೀನು. ಓ ಲೈಕ ವೀಡಿಯೋ ಮಾಡಬಾರ್ದಂತೆ, ನನ್ನಿಷ್ಟ. ಅದಕ್ಕೆ ಲೈಕ ಇವಾಗ ಸ್ವಲ್ಪ ಹೊತ್ತು ಮಲ್ಗೋಳೆ. ಏನಮ್ಮ ಏನು ಮಾಡ್ತಾಯಿದ್ಯಾ? ಮಾಡಿ ಇನ್ನೊಂದು ಸಲ. ಕೈ ಮುಗೀತು ಅವನಿಗೆ ಗೈಸ್. ಮಲ್ಕೊ ಮಗ್ನೆ. ಸೊ ಅದಕ್ಕೆ ಲೈಕಾನು ಮಲ್ಕೊಂಬಿಟ್ಟೋಳೆ, ಪಾಪ ಸುಸ್ತಾಗ್ಬಿಟ್ಟು ಮಲ್ಕೊಬಿಟ್ಟೋಳೆ. ಅಕ್ಕ ನನಗೋಸ್ಕರ ಏನೋ ಗಿಫ್ಟ್ ತಂದವಳಂತೆ. ಎಲ್ಲಿ ನನ್ನ ಗಿಫ್ಟ್ ಎಲ್ಲಿ ಕೊಡು ಗೈಸ್. ಇವಾಗ ಹೋಗಿ ಯಾವ ಕಾರು ತಗೊಳ್ಳೋಣ. ನಮ್ಮ ಭಾವ ನೋಡ್ರಿ. ಎಸ್ ಗೈಸ್, ಇವಾಗ ನಾವು ಆರ್ ಆರ್ ನಗರ್ಗೆ ಹೋಗ್ತಾ ಇದ್ದೀವಿ car book ಮಾಡೋದಕ್ಕೆ. ಯಾವ ಕಾರು ತಗೊಳ ತಗೊಳ್ತಿದ್ದಾರೆ ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಏ
ಹ್ಞೂ
ಏ ಕಾರ್ ಅಂದ್ರೇ ಒಂಥರ ಆಗ್ತೈತೆ ನನಗೆ. ಓ ಇದು ಸನ್ ರೂಫ್ ಅಲ್ಲ ಅದು? ಅದು
ಬ್ಯಾಕ್.
ನಾರ್ಮಲ್ ವಿತೌಟ್ ಮಾನಿಟರಾ?
ಹ್ಞೂ ಟಾಪ್ ಎಂಡು
ಮಾನಿಟರ್ ಅಂದರೆ ಸಂಜುಣ ನಾಲ್ಕೇ ಸೀಟ್ ಐತಿಲ್ಲಿ
ಎಲ್ಲ ಇರುತ್ತೆ.
ಏ ಮೂರು ಜನ ಕೂತ್ಕೋಬೋದ ಸೀಟಲ್ಲಿ?
ಇದ್ರಲ್ಲ.
ಮೂರು ಜನ ಕೂರ್ಬೋದು.
ಮೂರು ಜನ ಕುತ್ಕೋಬೋದು. ಎಕ್ಸ್ಟ್ರಾ ಪರ್ಸನ್ ಬಂದಿಲ್ಲ ಅಂದರೆ ವಾಟ್ರ್ ಬಾಟ್ಲ್ ಇಡಕ್ಕೆ.
ಹ್ಞೂ ಹಾಂ, ಇಲ್ಲ ಹರ್ಷ ಎಲ್ಲಿ ನಾನು
ನಾನು ಅಲ್ಲೆಲ್ಲ ಕುತ್ಕೋತೀನಿ, ನಾನು ಕಾರ್ ಓಡಿಸ್ತೀನಿ ನಾನು.
ಯಾರು ಚೆನ್ನಾಗೈತೆ.
ಕ್ಲೋಸ್ ಮಾಡು.
ನಿಮಗೆ ಏನಾರು ಸ್ಪೇಸ್
ನನಗೂ ಕಾರ್ಗೂ ಆಗಿ ಬರಲ್ಲ ಗೈಸ್.
ಇದು ಎಕ್ಸ್ಟ್ರಾ ಏನಾದ್ರು ಇರಬೇಕಂದ್ರೆ
ಏ ಇಲ್ಲ, ಅಚ್ಚು ಮಲಗಿಸಿ ಡಿಕ್ಕಿ ಕಟ್ಟಿ ಕುಣಿಸ್ಬಿಡೋಣ ಜಾಸ್ತಿ.
ಲೈಕ್ ಲೈಕ ಲೈಕ್ ಅನ್ಕೊಂಡ್ಬಿಡ್ತೀನಿ.
ಅದು ಬಿಟ್ಟರೆ ನೋಡಿ ಇದು ಸ್ಪೇಸು
ಹ್ಞೂ ಹೌದು, ಅಚ್ಚುನ ಕುಂಡ್ರಿಸ್ಬಿಡ್ರಿ.
ಚೆನ್ನಾಯ್ತಲ್ಲ?
ಹಾಂ ಸಖತ್ತಾಗೈತೆ, ಸ್ಪೇಸ್ ಚೆನ್ನಾಗೈತೆ.
ಅದೇ ನೀನು ಜಾಸ್ತಿ ಮಾತಾಡ್ರೆ ಮೂಟೆ ಕಟ್ಟಿ ಕುಣಿಸ್ಬಿಡ್ತೀನಿ ಒಳಕ್ಕೆ.
ಎಲ್ಲ ಕಾರಲ್ಲೂ ಹಂಗೆ ಇರುತ್ತೆ ಸ್ಪೀಡ್.
ನನ್ನ ಕುಂಡ್ರಿಸ್ತೀಯಾ ಯಾಕೆ?
ನಿನ್ನೆ ಕುಣ್ಸೋದು ಒಳಕ್ಕೆ.
ಟೋಲ್ಸ್ ಬಾಕ್ಸು
ಜಾಕು ಮತ್ತು ಇದು ಇದು ಟೂಲ್ಸ್ ಇದೆ.
ಟ್ರಿಪ್ಗೆ ಹೋದಾಗ ಇಟ್ಕೊಂಡ್ ಬರ್ತಾರೆ ಬೆಸ್ಟ್.
ಇದು ಅವರೇ ಕೊಡ್ತಾರ ಫ್ರೀಯಾಗಿ?
ಹ್ಞೂ ಇನ್ನೇನು ಮತ್ತೆ ನಾವು ತಗೋಬೇಕಾಗುತ್ತೆ. ಹದಿನಾರು ಲಕ್ಷ ಕೊಡ್ತಾರಲ್ಲ ಸುಮ್ಮನೆ.
ಏನು? ಓಕೆ ಓಕೆ, ಕ್ಲೋಸ್ ಮಾಡಬಾರ್ದಾ ಇದು?
ಕ್ಲೋಸ್ ಮಾಡಬಾರ್ದು, ಲಾಕ್.
ಬಂದ್ರಾ?
ಒಳಗಡೆ ಬಂದ್ಬಿಟ್ಟು ವೈರ್ಲೆಸ್ ಚಾರ್ಜರ್.
ಮೋಹನ್ ಸರ್ ಅಂತೆ ಸಂಜು ಮೋಹನ್.
ಎಸ್ ಗೈಸ್, ಈಗ ಅಡ್ವಾನ್ಸ್ ಪೇ ಮಾಡಾಯಿತು.
ಕಾರು ನಂಗೆ ಎಷ್ಟು ಇಷ್ಟ ಆಯ್ತು ಗೊತ್ತಾ? ಇಪ್ಪತ್ತು ಲಕ್ಷ ರೂಪಾಯಿ ಕಾರು.
ಬುಕ್ಕಿಂಗ್ ಯಾವಾಗ ಅಂತ ನನಗೂ ಗೊತ್ತಿಲ್ಲ.
ಏ, ನಿಂಗೆ ಯಾವ್ದು ಇಷ್ಟ ಆಯ್ತು? ಅದಿಷ್ಟ ಆಯ್ತಲ್ಲೋ? ಅದಿಷ್ಟ ಆಯ್ತಾ ನಿಂಗೆ?
ಇಪ್ಪತ್ತು ಲಕ್ಷ ಸುಮ್ಮನೆ ಅಲ್ವಲ್ಲ ಅವರೇ.
ನಾನು ಹೇಳ್ತಾ ಇರೋದು ಇದು ಇಷ್ಟ ಇಷ್ಟ ತಗೋಬೇಕು ಯಾವ್ದೇ ತಗೊಂಡ್ರು. ನಂಗೆ ಇದಿಷ್ಟ ಆಯ್ತು.
ಏ, ಅವ್ರು ಈ ಕಾರ್ ಇಷ್ಟಪಟ್ಟಿರೋದೇ, ಬಟ್ ಇದಕ್ಕೆ ಅಷ್ಟೇ ಅದು ಇಷ್ಟ ಆಯ್ತು.
ಅವನ ಅಗಳಿಂದ ಅದೇ ಹೇಳ್ತಾನೆ, ನಂಗೆ ಅದು ಇಷ್ಟ ಆಯ್ತು, ನಂಗೆ ಅದೇ ಇಷ್ಟ ಆಯ್ತು.
ಇಷ್ಟ ಆಯ್ತು ಅಂದ್ರೆ ನಾನು ಹಿಂಗ್ ನೋಡ್ತೀನಿ, ಯಾವ್ದೋ ಇದೊಂದು ಕಾರ್ ಚೆನ್ನಾಗಿರುತ್ತೆ, ಇಷ್ಟ ಆಯ್ತು, ಆ ಥರ ಇಷ್ಟ ಆಯ್ತು. ಬಟ್ ಈಗ ಇಪ್ಪತ್ತು ಲಕ್ಷ ಆಯ್ತಾ ನಿನ್ನ ಹತ್ರ?
ನಾನೇನ್ ಗೊತ್ತಾ, ಅದು ತುಂಬಾ ದೊಡ್ಡದಾಯ್ತು,
ಆ್ಯಂಡ್ ನಮ್ಮ ಭಾವಂಗೆ ಅಲ್ಲಿ ರೆಡ್ ಕಲರ್ ಕಾರ್ ಕಾಣಿಸ್ತಿದ್ದೆಲ್ಲ, ಅದು ಅವ್ರಿಗೆ ತುಂಬಾ ಇಷ್ಟ ಆಯಿತು.
ಇದು ದೊಡ್ಡದಾಗಿ ಮಸ್ತಾಗಿದೆ ಕಾರು.
ಇವಾಗ ಇದನ್ನೇ ಅಲ್ವಾ ತಗೋ, ಅಲ್ಲಿ ನೋಡಿದ್ದಿದೆ ತಾನೇ?
ಕಲರ್ ಬೇರೆ. ಇದೇ ಇದೇ ಕಾರೇ ನಾವು ಟೆಸ್ಟ್ ಡ್ರೈವ್ ಹೋಗಿದ್ದೀವಿ ಇವಾಗ.
ಯಾವಾಗ? ಇವಾಗ
ಅವಲ್ಯ ಇವಾಗ ಇಲ್ಲೇ ಹಿಂಗ್ ಒಂದ್ ರೌಂಡ್ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ.
ಎಲ್ಲೋಗಿದ್ರಿ? ವಾ, ನೀವಿಬ್ರು ಹೋಗಿದ್ರಾ ಇಲ್ಲ ಅವರು ಬರ್ತಾರಾ?
ಅವರು ಬರ್ತಾರೆ ಜೊತೆಲಿ.
ಎತ್ಕೊಂಡು ಹೋಗ್ಬಿಡ್ತೀವಿ ಅಂತನಾ?
ಅದ್ರ ಬಗ್ಗೆ ಹೇಳ್ ಕೇಳ್ಬೇಕಲ್ಲ ಡೀಟೇಲ್ ಆಗಿ.
ಬಾಯ್ ತಗೋಣ.
ಇದು ವೈರ್ಲೆಸ್ ಚಾರ್ಜರ್ ಕಣ, ವೈರ್ಲೆಸ್ ಚಾರ್ಜರು,
ಓಕೆ, ಹೌದಾ? ಹೆಂಗೆ ಹೆಂಗೆ ಇಟ್ಟರೆ ಆಗುತ್ತೆ ಫೋನು ಏನೇ ಆದರೂ.
Wireless charger.
ಹ್ಞೂ, ಓಕೆ, ಬಾಯ್.
Thank you. ಹದಿನೈದು ಲಕ್ಷ ಕೊಡಿ ಪ್ಲೀಸ್.
ಕಂಗ್ರಾ ಕಂಗ್ರ್ಯಾಚುಲೇಷನ್ Congratulation Treat.
ಹದಿನಾರು ಲಕ್ಷ ಕಾರು, ಒಂದ್ ಲಕ್ಷ ನಾನು ಹಾಕ್ತೀನಿ. Thank you.
ಲೇ ಅಕ್ಕ, ದಯವಿಟ್ಟು ಇವತ್ತಾದರೂ ಪಿಜ್ಜಾ ಕೊಡ್ಸೆ, ಪಿಜ್ಜಾ ಕೊಡ್ಸೆ, ಪಿಜ್ಜಾ.
ಅಮ್ಮನ ಮನೆ
ಹ್ಞೂ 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 ಅಸಹ್ಯವಾಗಿ ಆಡ್ತಾ ಇದ್ದೀನಿ ಅಷ್ಟೊಂದು ಆಡ್, ನಾನು ಅಷ್ಟೊಂದು ಅಸಹ್ಯವಾಗಿ ಆಡ್ತಾ ಇದ್ದೀನ?
ನಮ್ಮನೆ.
Emotional damage.
Emotional damage. So yes guys, Appu ಇವಾಗ ಎದ್ದ, ಅವನಿಗೆ ಮಾದಪ್ಪನ ಸಾಂಗ್ ಹಾಕ್ಕೊಡ್ಬೇಕಂತೆ. ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಕ್ಕ ಏನು ಗಿಫ್ಟ್ ಕೊಟ್ಟಿದ್ದಾಳಂತ ನಾನು ತೋರಿಸ್ತೀನಿ.
ನೀನು ಬಂದಿದ್ದೆ ಒಳ್ಳೇದಾಯ್ತು. ಒಂದು ನಿಮಿಷ.
Good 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 Appu.
ಯಾವ್ದಾದ್ರು ಒಳ್ಳೆ ಸಂಬಂಧ ಬಂದ್ರೆ ತಿಳಿಸಿ ಅಂತ Lakshmamma ಯಾವಾಗಲೂ ಕೇಳ್ತಾ ಇರೋದು.
Guys, ಇದೆ ನಮ್ಮ ಅಕ್ಕ ನನಗೆ ಕೊಟ್ಟಿರೋ ಗಿಫ್ಟ್. ಓಪನ್ ಮಾಡೋಣ, ಅನ್ಬಾಕ್ಸ್ ಮಾಡ್ತೀನಿ. ಆ್ಯಂಡ್ ಅಕ್ಕ ನನಗೆ ಒಂದು ರಿಂಗ್ ಲೈಟ್ ಕೊಡಿಸಿದ್ಲು. ನನಗೂ ಗೊತ್ತಿರಲಿಲ್ಲ ಅವಳು ನನಗೆ ಕೊಡಿಸ್ತಿದ್ದಾಳೆ ಅಂತ. ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟಳು. ಅದು ಡಿಜಿಟೆಕ್ ಕಂಪ್ನಿದು, ಅಮೆಜಾನ್ನಲ್ಲಿ ತರಿಸಿದ್ಲು ಅನಿಸುತ್ತೆ.
ಇದೆಯನ್ನೋ ಕಾರಣಕ್ಕೆ ಅವ್ರು ಹುಡುಕಿಲ್ಲ. ಅವ್ರು ಹುಡುಕಿರೋ ಹುಡುಗಿನ ನೀನ್ ಇಷ್ಟಪಡ್ತಿದ್ಯಾ. ಇಲ್ದಿದ್ರೆ ನಿನಗೂ.
ಪ್ಯಾಕಿಂಗ್ ಎಲ್ಲ ತುಂಬ ಕ್ಲೀನಾಗಿ ಮಾಡಿಕೊಟ್ಟಿದ್ರು. ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ಟ್ಯಾಂಡು ಅಷ್ಟೇ ಕೂಡ ತುಂಬ ಗಟ್ಟಿಯಾಗಿದೆ. ನನಗೆ ತುಂಬಾ ಇಷ್ಟ ಆಯಿತು ಗೈಸ್.
ಹತ್ತಕ ಅಪ್ಪು ನೋಡಿ, ಅವನಿಗೆ ಮಾತಾಡೋಕ್ಕೆ ಬರೋಲ್ಲ, ಆದರೂ ಹತ್ತುಕ ಹತ್ತುಕ ಅಂತ ಇರ್ತಾನೆ. ಅದೇನೋ ನಂಗಂತೂ ಅರ್ಥ ಆಗಲ್ಲ ಗೈಸ್. ಅಪ್ಪು ಅಂತೂ ನನಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತಾನೆ. ತಗ್ ನಾನು ಅವನಿಗೆ ಒಂದು ಹೇಳ್ಕೊಟ್ಟಿದ್ದೆ ಆಟ ಆಡೋದಕ್ಕೆ, ಸುಮ್ಮನೆ ಇಲ್ಲಾಂದರೆ ಮಾಡೋಕ್ಕೆ ಬಿಡಲ್ಲ ವ್ಲಾಗ್ ಅಂದ್ಬಿಟ್ಟು ಅಂತ. ಅದಕ್ಕೆ ನಿಮಗೆ ತೋರಿಸ್ತಿದ್ದಾನೆ, ನೀವು ಹ್ಞೂ ಅನ್ನಿ ಹ್ಞೂ ಅನ್ನಿ ಅಂತ ತೋರಿಸ್ತಿದ್ದಾನೆ.
ನಿಮ್ ಹುಡ್ಗಿ ಕುಡ್ದಿದ ತಕ್ಷಣ ನೀವು ಹಿಂದೆ ಓಡೋಡ್ ಬರ್ಬೇಕು. ಅಕ್ಕಂಗೆ ಓಡಿ.
ವಾವ್, ಹಾಂ, ಚೆನ್ನಾಗೈತಾ?
ವಿಷಯ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಈ ಟೈಮಲ್ಲಿ ಕಾಲ್ ಮಾಡ್ಬೇಕಾ?
ಓ, ಸ್ಟ್ರೆಚಬಲ್ ಇದೆ. ಆ್ಯಂಡ್ ಕಾರೆಲ್ಲ ಬುಕ್ ಮಾಡಿ ಬಂದಮೇಲೆ ನಮ್ಮ ಅಕ್ಕ ಮಟನ್ ಚಾಪ್ಸ್ ಮಾಡಿದ್ಲು ಗೈಸ್, ಕೊಟ್ಟು ಕಳಿಸಿದ್ಲು. ಸೆ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು.
ಒಂದ್ಸಲ ತಪ್ಕೋಬೇಕು ಅಂತ ಆಸೆ.
ನಾನು ಇಷ್ಟಪಟ್ಟು ಮಟನ್ ತಿಂತಾ ಇರೋದು. ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ.
ನೀನ್ ಪುಣ್ಯ ಮಾಡಿ.
ಹ್ಞೂ,
ಯಾವಾಗಲೂ ನನ್ನ ಮಗಳ ತಲೆ ಹೇಳ್ಕೊಂಡೇ ಇರ್ತೀಯ.
ಮಟನ್ ಚಾಪ್ಸ್ ಇದು.
ಚಾಪ್ಸ್ ಅಂದ್ರೆ ಹಿಂಗ್ ಮಾಡ್ತಾರ.
ಬಟ್ ನಾನು
ಹ್ಞೂ, ಸೂಪರ್.
ಅಷ್ಟು ಪುಣ್ಯ ಮಾಡಿಲ್ಲ.
ಸೊ ಇದೇ ಗೈಸ್ ಅಕ್ಕ ನಂಗೆ ಕೊಟ್ಟಿರೋ ರಿಂಗ್ ಲೈಟ್, ನಂಗೆ ತುಂಬಾ ಇಷ್ಟ ಆಯಿತು. ಇದು ಡಿಜಿಟೆಕ್ ಕಂಪ್ನಿಯವ್ರದ್ದು. ನಂಗೆ ಇದನ್ನು ಹೆಂಗೆ ಸೆಟ್ ಮಾಡೋದು ಅಂತಲೇ ಗೊತ್ತಿರಲಿಲ್ಲ. ಆಮೇಲೆ ಮ್ಯಾನ್ಯುವಲ್ ನೋಡಿದೆ, ಗೊತ್ತಾಯಿತು. ನೋಡಿ ಇವನು ಗುಡ್ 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 ಹೆಂಗೆ ಮಾಡಿಕೊಳ್ಳೆ ನಮ್ಮ ಲೈಕ ತಗೊಂಡೋಗು ಹೋಗ್ ಹೋಗ. ಅಪ್ಪು ನೋಡಿ ಗೈಸ್ ಹೆಂಗೆ ಹೇಳ್ತಾವನೆ. ಅಳು ಅಚ್ಚಿ ಹೆಂಗೆ ನಗದವ, ಅಚ್ಚಿ ಹೆಂಗೆ ನಗದು ಹಂಗ ಎದ್ದೆ ನೋಡ್ರಿ ಗೈಸ್, ಒಂದು ಏನು ಮಾಡ್ತಾ ಇದೀಯಾ? ಹಾಂ, ಸೊ ಎಸ್ ಗೈಸ್, ಇದಾಗಿತ್ತು ನಿನ್ನೆಯ ವ್ಲಾಗ್. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Love you all, take care, bye bye. ಮಾಡು ಮಗನೇ, ಪ್ಲೇನ್ ಕಿಸ್ ಕೊಡು. Okay guys.